ಇನ್ನೇನು Yash ಅವರ birthday ಬರ್ತಾ ಇದೆ. ನಮ್ಮ ಚಾನಲ್ ರೀನೇಮ್ ಆಗಿದ್ದು ಕೂಡ ಲಾಸ್ಟ್ ಇಯರ್, ಅಂದರೆ 2024ರಲ್ಲಿ ಜನವರಿನಲ್ಲಿ. ಎಲ್ಲರಿಗೂ ಇಷ್ಟ ಆಗೋ ಸಿನಿಮಾ, ಸೀರೀಸ್, ಸಾಂಗ್ಸ್ ಬಗ್ಗೆ ಹಾಕಕ್ಕೆ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯಿತು. ಈಗಲಿಂದ ನಿಮ್ಮ ಸಪೋರ್ಟ್ ಇನ್ನೂ ಜಾಸ್ತಿನೇ ಬೇಕು. ಇಷ್ಟು ದಿನನೇ ನೋಡ್ಕೊಂಬಂದಿದ್ರ, ಮುಂದೆನೂ ನೋಡ್ತೀರಾ ಅಂತ ಭಾವಿಸ್ತಾ ಇವತ್ತಿನ ಕಂಟೆಂಟ್ ಕಡೆ ಹೋಗ್ಬಿಡೋಣ ಬನ್ನಿ. ಇವತ್ತಿನ content toxic update impression. Geethu Mohandas ಅವರು ಡೈರೆಕ್ಟ್ ಮಾಡಿ Yash ಅವರು ಆ್ಯಕ್ಟ್ ಹಾಗೆ ಪ್ರೊಡ್ಯೂಸ್ ಮಾಡ್ತಿರುವಂಥ ಸಿನಿಮಾ, ಜೊತೆಗೆ KVN ಕೂಡ. ಇಲ್ಲಿಂದ ಚರಣ್ ರಾಜ್ ಅವರು ಮಾಡ್ತಿದ್ರೆ ಜೆರೆಮಿ ಸ್ಟಾಕ್ ಅವರು ಕೂಡ BGMನ ಮಾಡ್ತಾರೆ. ಗ್ಲೋಬಲ್ ಆ್ಯಂಡ್ ಲೋಕಲ್ ಒಟ್ಟಿಗೆ ಬರ್ತಾ ಇದೆ. ಇದರ ಸ್ಕೇಲ್ ಕೂಡ ಅಷ್ಟೇ ದೊಡ್ಡದು. KVN ಕಡೆಯಿಂದ ಒಂದು ಪೋಸ್ಟ್ ಹಾಕಿದ್ರು, ಆಮೇಲೆ ಅದನ್ನ ಡಿಲೀಟ್ ಮಾಡಿಬಿಟ್ರು. ಅದರಲ್ಲಿದ್ದಿದ್ದ ವಿಷಯ ಇಷ್ಟೇ, 8ನೇ ತಾರೀಕು update ಬರುತ್ತೆ ಅಂತ ಒಂದು ನೋಟಿಸ್ ಕೊಟ್ಟಂಗೆ. ಆದರೆ ಅದರಲ್ಲಿ ಡಿಲೀಟ್ ಮಾಡುವಂಥದ್ದು ಏನಿತ್ತು? ಕೆಲವ್ರು ಯೋಚನೆ ಮಾಡೋ ಪ್ರಕಾರ ಇದು ಒಂದು ಪ್ರಮೋಷನಲ್ ಸ್ಟ್ರಾಟಜಿ ಅಂತ. ಇನ್ನೊಂದು ಕಡೆ ಆ್ಯಕ್ಚುಲ್ ಆಗಿ ಮಿಸ್ಟೇಕ್ ಇತ್ತು, ಪ್ರಾಬ್ಲಮ್ ಇತ್ತು ಅಂತ. ಅದೇನು ಪ್ರಾಬ್ಲಮ್ ಅಂತ ಕೇಳಿದ್ರೆ, ಆ ಪೋಸ್ಟರ್ನಲ್ಲಿ ಇದ್ದಂಥ, ಆ ಪೋಸ್ಟರ್ ಬ್ಯಾಕ್ಗ್ರೌಂಡ್ನಲ್ಲಿ ಇದ್ದಂಥ ಒಂದು ಸಿಂಬಲ್, ಬಯೋಹಜಾರ್ಡ್ ಸಿಂಬಲ್ ಇದ್ದಿದ್ದಕ್ಕೆ ಅದನ್ನು ಡಿಲೀಟ್ ಮಾಡಿದ್ರು ಅಂತ. ಆದರೆ ಇದು ಯಾವುದೇ ರೀತಿಯಾಗೂ toxic movie ಗೆ ಸಂಬಂಧಪಟ್ಟಿಲ್ಲ ಈ ಸಿಂಬಲ್, ಹಾಗೆ ಅದರ ಅರ್ಥ. ಅದಕ್ಕೆ ಅದನ್ನು ತೆಗ್ದಿದ್ದಾರೆ, ಅದನ್ನು ಬಿಟ್ಟು ಬೇರೆ ಪೋಸ್ಟರ್ನ ಪೋಸ್ಟ್ ಮಾಡಿದ್ದಾರೆ. ಜನವರಿ 8ಕ್ಕೆ update ಬರ್ತಾ ಇದೆ. ಜಸ್ಟ್ ಪೋಸ್ಟರ್ ಬಿಡ್ತಾರ, ಗ್ಲಿಮ್ಸ್ ಬಿಡ್ತಾರ, ಟೀಸರ್ ಥರ ಏನಾದರೂ ಬಿಡ್ತಾರ, ಅಥವಾ ರಿಲೀಸ್ ಡೇಟೇ ಚೇಂಜ್ ಅಂತ ಬಿಡ್ತಾರ? ಇವೆಲ್ಲ ಕನ್ಫ್ಯೂಷನ್ಸ್, ಇವೆಲ್ಲ ಆಂಟಿಸಿಪೇಷನ್ ತುಂಬ ಇದೆ ಜನಕ್ಕೆ birthday ದಿನ. ಹಾಗೆ KVN ಅಂತಂದಾಗ ಸ್ವಲ್ಪ ಜಾಸ್ತಿನೇ ಎಕ್ಸ್ಪೆಕ್ಟೇಷನ್ ಇರುತ್ತೆ ಒಂದು ಅನೌನ್ಸ್ಮೆಂಟ್ ಅಂದಾಗ. ಅದನ್ನು ತಲೆಯಲ್ಲಿಟ್ಕೊಂಡು ಕ್ಯಾರೆಕ್ಟರ್ ಇಂಟ್ರೊಡಕ್ಷನ್ ಅಥವಾ ಒಂದು ಗ್ಲಿಮ್ಸ್, ಟೀಸರ್ ಥರ ಏನಾದರೂ ಬಿಡ್ತಾರ ನೋಡಬೇಕು. ಸುಮ್ಮನೆ ಒಂದು ಖಾಲಿ ಪೋಸ್ಟರ್ ಬಿಟ್ಟರೆ ಅಥವಾ ಸುಮ್ಮನೆ ಒಂದು ಪೋಸ್ಟರ್ ಬಿಟ್ಟರೆ ಅಷ್ಟೊಂದು ಖುಷಿ ಆಗಲ್ಲ ಫ್ಯಾನ್ಸ್ಗೆ ಆರ್ ಇವನ್ ಸಿನಿಮಾ ಲವರ್ಸ್ಗೆ. His unmatched presence is your existential crisis. Toxic ಸಿನಿಮಾದಲ್ಲಿ ಯೂಸ್ ಮಾಡಿರುವಂಥ ಕಾರ್ ಮೊದಲು ಅದು 1950s ಅಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರುವಂಥ ಕಾರ್. ಆ ಡಿಸೈನ್, ಆ ರಾಯಲ್ ಲುಕ್, ಆ ರಿಚ್ನೆಸ್ ಅವಾಗ ತಯಾರಾಗಿರೋದು. ಇದನ್ನ ರಾಯಲ್ ಫ್ಯಾಮಿಲೀಸ್, ಪ್ರೆಸಿಡೆಂಟ್ ಅಂದ್ರೆ ಹೈ ಲೆವೆಲ್ ಪೊಸಿಷನ್ ಅಲ್ಲಿ ಇರೋರು ಯೂಸ್ ಮಾಡ್ತಿದ್ದಂಥ ಕಾರ್ ಲಿಂಕನ್ ಕಾಸ್ಮೋಪಾಲಿಟನ್. ಈ ಕ್ಯಾರೆಕ್ಟರ್ ಪವರ್ಫುಲ್ ಅಂತ ತೋರ್ಸೋದಕ್ಕೆ ಇದೊಂದು ರೆಪ್ರೆಸೆಂಟೇಷನ್ ಅಂತ ಅನ್ಸುತ್ತೆ. ಹಾಗೆ ಈ ಸಿನಿಮಾದಲ್ಲಿ ಫಾಸ್ಟ್ ಅಂಡ್ ಫ್ಯೂರಿಯಸ್, ಜಾನ್ ವಿಕ್ ಅಲ್ಲಿ ಆಕ್ಷನ್ನ ಡೈರೆಕ್ಟ್ ಮಾಡಿರುವಂಥ J J Perry action director ಅವರು toxic ಅಲ್ಲಿ ಕೂಡ ಆಕ್ಷನ್ ಡೈರೆಕ್ಟ್ ಮಾಡ್ತಾ ಇದ್ದಾರೆ. Toxic ಬರುವಂಥ ಆಕ್ಷನ್ ಸೀಕ್ವೆನ್ಸ್ನ ಹೈ ಲೆವೆಲ್ ಆಗಿ ಹೈ ಬಜೆಟ್ ಆಗಿ ತೆಗಿತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನ 32 ದಿನಕ್ಕೆ ಪುಷ್ಪ 2 1831 ಕೋಟಿ 1831 ಕ್ರೋರ್ಸ್ ಅಷ್ಟು ಕಲೆಕ್ಟ್ ಮಾಡಿದೆ. ಇಂಡಿಯನ್ ಸಿನಿಮಾ ಇಂಡಸ್ಟ್ರಿ ಹಿಟ್ ಅಂತ ಹೇಳ್ತಾ ಇದ್ದಾರೆ. ಇದನ್ನ ಬೀಟ್ ಮಾಡುತ್ತಾ toxic? ನಿಮ್ಗೆ ಹೇಗನ್ಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ. ಹಾಗಾದ್ರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ನೋಡಿ, ರಿವ್ಯೂಸ್, ಅಪ್ಡೇಟ್ಸ್, ಡಾಕ್ಯೂ ಸೀರೀಸ್ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ Subscribe ಮಾಡಿಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.
Oh. Happy birthday to me.